ഹൃദയ സരസിലേ പ്രണയ പുഷ്പമേ, ഇനിയും നിൻ കഥ പറയൂ. ഹൃദയ സരസിലേ പ്രണയ പുഷ്പമേ, ഇനിയും നിൻ കഥ പറയൂ, നീ പറയൂ.
ഇത് പറയൂ, ഇതെന്താ വിവരം ഇത്?
ഇത് ദക്ഷിണാമൂർത്തി സ്വാമികളുടെ ഒരു സ്മൃതി മണ്ഡപമാണ്.
ഉം.
അദ്ദേഹത്തിന് കിട്ടിയ എല്ലാ മൊമെന്റോ പുരസ്കാരങ്ങളെല്ലാം സൂക്ഷിച്ചു വെക്കുന്ന ഒരു ഓപ്പൺ മ്യൂസിയമാണ്. ഇവിടെ വരുന്ന ഭക്തജനങ്ങൾക്കെല്ലാം തുറന്ന് കാണാനൊക്കെ പറ്റിയിട്ടുള്ള ഇതാണ്.
ഉം, ആയ-
സ്വാമികൾ ഇവിടുത്തെ ഏറ്റവും വലിയൊരു ഭക്തനായിരുന്നു. അപ്പോൾ അദ്ദേഹത്തിൻ്റെ പേരിൽ എല്ലാ വർഷവും ഇവിടെ ദക്ഷിണാമൂർത്തി സ്വാമികളുടെ സംഗീത പരിപാടിയും മറ്റ് ഇതൊക്കെയുണ്ട്.
ഉം.
അപ്പോൾ അദ്ദേഹം ഇവിടുത്തെ ഒരു ഭക്തനായതുകൊണ്ട് ഇതിൻ്റെ എല്ലാ പുനർ പ്രവർത്തനത്തിനും ഒരു സഹായം കൊടുക്കുന്ന വ്യക്തിയാണ്.
ഉം, ഉം.
അദ്ദേഹം മരിച്ചതിന് ശേഷം അദ്ദേഹത്തിന് അദ്ദേഹം ജീവിച്ചിരിക്കുമ്പോൾ തന്നെ പറഞ്ഞാണ് എൻ്റെ മരണശേഷം ഇതെല്ലാം ഇവിടത്തേക്ക് പിന്നെ പുരസ്കാരങ്ങൾ സമർപ്പിക്കുന്നത്.
ഉം. ആഹാ. ഉം, ഉം.
അങ്ങനെ വരുന്ന ഭക്തജനങ്ങൾക്ക് കാണാൻ വേണ്ടിയിട്ട് ഒരു ഓപ്പൺ സ്മൃതി മണ്ഡപം എന്നുള്ള രീതിയിൽ മ്യൂസിയം പോലെ.
ഉം. ഉം. അപ്പോൾ അയാൾ മലയാള മലയാളത്തിലെ അവരുടെ സ്ഥാനമാനം എന്ത്?
മലയാളത്തിലെ ഏറ്റവും പഴയ മ്യൂസിക് ഡയറക്ടർ, കമ്പോസിംഗ് എല്ലാം ചെയ്യുന്ന അവാർഡ് വിന്നർ ഇതൊക്കെയാണ് ദക്ഷിണാമൂർത്തി സ്വാമികൾ.
ഉം, ഉം. ഉം, ഉം.
പഴയ മെലഡീസ്, ഏറ്റവും നല്ല നല്ല ഗാനങ്ങൾ സ്വാമികൾ ചിട്ടപ്പെടുത്തിയാണ്.
ഉം, ഉം, ഉം.
അത്രക്ക് ആധികാരികതയാണ് പാട്ടിന്.
ഉം, ഉം.
ഹൈലി ടാലന്റഡ് അവർ ഈ ഹനുമാൻ ഭക്ത.
ഉം, ഉം. ഉം, ഉം. ಮಲಯಾಳದ ಒಂದು ಸಂಗೀತ ಲೋಕದ ಬಹಳ ಪ್ರಸಿದ್ಧ ವ್ಯಕ್ತಿ ಇವರು ದಕ್ಷಿಣಾಮೂರ್ತಿ ಅಂತೇಳಿ. ಈ ದೇವಸ್ಥಾನದ ಬಹಳ ದೊಡ್ಡ ಅಭಿಮಾನಿ, ಇಲ್ಲಿ ಭಕ್ತರು ಹಲವು ಸಮಯ ಇಲ್ಲಿ ಕಳೆದಂಥವರು. ಅವರ ಮರಣಾನಂತರ ಅವರ ಕುರಿತು ಒಂದು ಕೇಂದ್ರವನ್ನು ಇಲ್ಲಿ ಮಾಡಬೇಕು ಅಂತೇಳಿ ಅವರು ಬಯಸಿದರು. ಅವರಿಗೆ ಸಿಕ್ಕಿದ ಎಲ್ಲ ಪ್ರಶಸ್ತಿಗಳನ್ನು ಇಲ್ಲಿ ಜೋಡಿಸಿಟ್ಟಿದ್ದಾರೆ. ದಕ್ಷಿಣಾಮೂರ್ತಿಯವರ ಒಂದು ಸಾಹಿತ್ಯವನ್ನು ಈಗ ಇಲ್ಲಿ ಹಾಡಲಿಕ್ಕಿದ್ದಾರೆ. ಕೇಳೋಣ, ನಾವು ಕನ್ನಡಿಗರು ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ഹൃദയ സരസിലേ പ്രണയ പുഷ്പമേ, ഇനിയും നിൻ കഥ പറയൂ.
ನಿವೃತ್ತ drawing master E V Bhat ಇದ್ದಾರೆ. ಸರ್, ಇದು ದಕ್ಷಿಣಾಮೂರ್ತಿಯವರ ಬಗ್ಗೆ ಸ್ವಲ್ಪ ನಮಗೆ ಕನ್ನಡಿಗರಿಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಅವರ ಬಗ್ಗೆ ಸ್ವಲ್ಪ ವಿವರಗಳನ್ನ ಹೇಳಿದರೆ ನಮಗೆಲ್ಲ ತುಂಬ ಸಂತೋಷ ಆಗುತ್ತೆ. ಹೇಳಿ.
ನಮಸ್ಕಾರ. ಈ ದಕ್ಷಿಣಾಮೂರ್ತಿ ಸ್ವಾಮಿ ಅಂದರೆ ಮಲಯಾಳ ಸಿನಿಮಾ ಸಂಗೀತಕ್ಕೆ ಒಂದು ಕ್ಲಾಸಿಕಲ್ ಟಚ್ ಕೊಟ್ಟ ಒಂದು ದೊಡ್ಡ ವ್ಯಕ್ತಿ.
ಹ್ಞೂ ಹ್ಞೂ
ಅವರೇ ಈ ಮಕ್ರೇರಿ ದೇವಸ್ಥಾನವನ್ನು ಇಷ್ಟು ಹೆಸರು ಅವರು ಇದು ಇಲ್ಲಿಗೆ ಭಾರಿ ಪ್ರಯತ್ನ ಮಾಡಿದ್ದಾರೆ ಇದರ ಈ ಹೆಸರು ಬರಲಿಕ್ಕೆ.
ಹ್ಞೂ
ಅವರು ಎಲ್ಲ ವರ್ಷವೂ ಅವರು ಇರುವಾಗ ಎಲ್ಲ ವರ್ಷವೂ ಇಲ್ಲಿ ಬಂದು ಸಂಗೀತ ಕಚೇರಿ ಮಾಡಿಕೊಂಡಿದ್ದರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದಕ್ಕೆ ಈ ಮಕ್ರೇರಿ ಸಣ್ಣ ಒಂದು ದೇವಸ್ಥಾನ ಆಗಿತ್ತು.
ಹ್ಞೂ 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 ಹ್ಞೂ
ಆದರೆ ಇವರು ಬಂದ ಮೇಲೆ ಸಂಗೀತ ಸಭೆ ಸಂಗೀತಕ್ಕೆ ಇಲ್ಲಿ ಒಳ್ಳೆ ಪ್ರಾಧಾನ್ಯ ಕೊಟ್ಟು ಈಗ ಸರ್ಕಾರಿ ಮೂರು ಕೋಟಿಯನ್ನು ಕೊಟ್ಟು ಎಲ್ಲ ಡೆವಲಪ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಸಂಗೀತದ ಇಲ್ಲಿ ಮ್ಯೂಸಿಯಂ ಉಂಟು.
ಹ್ಞೂ ಹ್ಞೂ
ಅದೇ ಅವರು ಸಂಗೀತಕ್ಕೆ ಬೇಕಾಗಿ ಮಲಯಾಳ ಸಿನಿಮಾ ಸಂಗೀತ ವಿಭಾಗದಲ್ಲಿ ಒಳ್ಳೆಯ ಪ್ರಯತ್ನ ಮಾಡಿದವರು.
ಹ್ಞೂ ಹ್ಞೂ ಹೆಸರು.
ಕೇರಳದ ದೇವಾಲಯಗಳ ದರ್ಶನ ಎಂದರೆ ವಿಶೇಷ ಅನುಭೂತಿ. ಸುಂದರ ಪರಿಸರ, ಪ್ರಶಾಂತ ವಾತಾವರಣ, ವಿಶಿಷ್ಟ ಐತಿಹ್ಯಗಳು, ಅನನ್ಯ ಹರಕೆ ಸೇವೆಗಳು. ನಾವು ಇತ್ತೀಚೆಗೆ ಭೇಟಿ ನೀಡಿದ ಕೇರಳದ ಕಣ್ಣೂರು ಜಿಲ್ಲೆಯ ಪೆರಳಶ್ಶೇರಿ ಪಂಚಾಯತಿನ ಎರಡು ಪ್ರಸಿದ್ಧ ದೇವಾಲಯಗಳು ಎಂದರೆ ಪೆರ್ಲಶ್ಶೇರಿ ಸುಬ್ರಹ್ಮಣ್ಯ ದೇವಾಲಯ, ಇನ್ನೊಂದು ಮಕ್ರೇರಿ ಸುಬ್ರಹ್ಮಣ್ಯ ಕ್ಷೇತ್ರ.
ಪೆರ್ಲಶ್ಶೇರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟವರು ಮಕ್ರೇರಿ ದೇವಸ್ಥಾನ ಭೇಟಿ ಕೊಡಲೇಬೇಕು. ಇಲ್ಲದಿದ್ದರೆ ಯಾತ್ರೆ ಸಂಪೂರ್ಣವಾಗದು ಎಂಬ ನಂಬಿಕೆಯೂ ಇದೆ. ಇದಕ್ಕೆ ಕುತೂಹಲದಾಯಕವಾದ ಪೌರಾಣಿಕ ಐತಿಹ್ಯವೂ ಇದೆ. ಹಿಂದೆ ತ್ರೇತಾಯುಗದಲ್ಲಿ ಹನುಮಂತನೇ ಸುಬ್ರಹ್ಮಣ್ಯ ವಿಗ್ರಹವನ್ನು ಸ್ಥಾಪಿಸಿದ ಕಾರಣ ಈ ಕ್ಷೇತ್ರಕ್ಕೆ ಮರ್ಕಟಶ್ಶೇರಿ ಎಂಬ ಹೆಸರಾಯಿತು. ಕಾಲಕ್ರಮೇಣ ಮರ್ಕಟಶ್ಶೇರಿ ಹೋಗಿ ಅದುವೇ ಮಕ್ರೇರಿ ಎಂದು ಬದಲಾಯಿತು. ಪೆರ್ಲಶ್ಶೇರಿಯಲ್ಲಿ ವನವಾಸದ ಸಮಯದಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ತಂಗಿದ್ದರಂತೆ. ಭಕ್ತಜನರ ಸಂರಕ್ಷಣೆಗೆ ಶ್ರೀರಾಮನಲ್ಲಿ ದೇವಾಲಯ ಸ್ಥಾಪಿಸುವಂತೆ ಹನುಮಂತ ಬಿನ್ನವಿಸಿದನು. ಹಾಗೆ ಶ್ರೀರಾಮನು ಕಾರ್ಯಪ್ರವೃತ್ತನಾಗಿ ಸುಮುಹೂರ್ತದಂದು ವಿಗ್ರಹಕ್ಕಾಗಿ ಕಾಯುತ್ತಾ ಇದ್ದನಂತೆ. ಆದರೆ ಸರಯೂ ನದಿ ಸಮೀಪದಿಂದ ಹನುಮಂತನು ವಿಗ್ರಹ ತರಲು ವಿಳಂಬವಾಯಿತು. ಶ್ರೀರಾಮ ಸ್ವತಃ ತನ್ನ ದೊಡ್ಡ ಕೈಬಳೆಯನ್ನೇ ಪ್ರತಿಷ್ಠೆ ಮಾಡಿದನಂತೆ. ಕೈಬಳೆಯನ್ನು ಮಲಯಾಳದಲ್ಲಿ ಪೆರಿಯವಳ ಎನ್ನುತ್ತಾರೆ. ಈ ಪೆರಿಯವಳವೇ ಮುಂದೆ ಪೆರ್ಲಶ್ಶೇರಿ ಎಂದು ಬದಲಾಯಿತು. ವಿಳಂಬವಾಗಿ ಬಂದ ಹನುಮಂತನಿಗೆ ಅಪಾರ ದುಃಖವಾಗಿ ಪಶ್ಚಾತ್ತಾಪ ಉಂಟಾಯಿತು. ಶ್ರೀರಾಮಚಂದ್ರನು ಹನುಮಂತನನ್ನು ಸಂತೈಸಿದನಂತೆ. ಪೆರ್ಲಶ್ಶೇರಿ ಸಮೀಪದಲ್ಲಿ ಭಗವಾನ್ ಸುಬ್ರಹ್ಮಣ್ಯನ ವಿಗ್ರಹವನ್ನು ಸ್ವತಃ ಸ್ಥಾಪಿಸಲು ಹೇಳಿದನಂತೆ. ಮಹಾಮರ್ಕಟ ಸ್ಥಾಪಿಸಿದ ದೇವಾಲಯವು ಈಗ ಮಕ್ರೇರಿ ಎಂದು ಜನಪ್ರಿಯವಾಗುತ್ತಿದೆ. ಇಲ್ಲಿ ಹನುಮಂತನೇ ಮುಖ್ಯ ತಂತ್ರಿಗಳಂತೆ. ಇಲ್ಲಿನ ಅರ್ಚಕರು ಈ ತಂತ್ರಿಗಳ ಅನುಮತಿಯಂತೆ ನಿತ್ಯ ಪೂಜೆ ಮಾಡುತ್ತಾರೆ. ಸುಬ್ರಹ್ಮಣ್ಯನಿಗೆ ಇಲ್ಲಿ ಪ್ರಧಾನ ಸೇವೆ ಎಂದರೆ ಗದೆ ಸಮರ್ಪಣೆ ಆಗಿದೆ. ಇಲ್ಲಿನ ದೇವರ ಅಭಿಷೇಕಕ್ಕೆ ಪುಣ್ಯ ನೀರು ಬೇಕು ಎಂದೆನಿಸಿದಾಗ ಸ್ವತಃ ಗದೆಯಿಂದ ಒತ್ತಿ ವಿಶಾಲ ಕೆರೆಯನ್ನು ಹನುಮಂತನು ರಚಿಸುತ್ತಾನೆ. ಹನುಮಾನ್ ಸಾನ್ನಿಧ್ಯ ಈ ಕೆರೆಯಲ್ಲಿದೆ ಎಂದು ಜನರು ನಂಬುತ್ತಾರೆ. ಈ ಕ್ಷೇತ್ರವು ಹಿಂದೆ ಮಲಯಾಳಂ ಸಿನಿಮಾ ರಂಗದಲ್ಲಿ ಶಾಸ್ತ್ರೀಯ ಸಂಗೀತ ಸಾಹಿತ್ಯದಿಂದ ಜನಪ್ರಿಯರಾದ ದಕ್ಷಿಣಾಮೂರ್ತಿ ಸ್ವಾಮಿಯವರಿಂದಾಗಿ ದಿನೇ ದಿನೇ ಜನಪ್ರಿಯವಾಗುತ್ತಿದೆ. ಅಲ್ಲಿ ದಕ್ಷಿಣಾಮೂರ್ತಿ ಸ್ವಾಮಿಯವರ ಒಂದು ಮ್ಯೂಸಿಯಮ್ಮು ಇದೆ.
അത് പിന്നെ പെരളശ്ശേരി പിന്നെ സമയം തെറ്റിപ്പോയത് കൊണ്ട്, മുഹൂർത്തം തെറ്റിയത് കൊണ്ട് ഇവിടെ പിന്നെ മക്രേരിക്ക് പ്രതിഷ്ഠിക്കാൻ
ഇവിടെ സ്ഥാപിച്ചു.
സാധിച്ചതാണ്. പിന്നെ വിശദമായ വിവരമൊക്കെ അവിടെ ആ ബോർഡിലുണ്ട്.
ഉണ്ടോ?
ಸುಮಾರು ಆಯ್ತು, ಸುಮಾರು ಆಯ್ತು.
അതെന്താ ഇങ്ങനെ? ഏ എന്ത് അതെന്താ ഇങ്ങനെ ആയത്? പഴയ പോലെ.
ಕೆಳ ನಂದಿ ಇದು ನೀರು ಇದ್ದಾನೆ.
ಚಾಮುಂಡೇಶ್ವರಿ.